Kagwad breaking news. Shiraguppi Jogula ರಸ್ತೆ ಕಾಮಗಾರಿಯಲ್ಲಿ ಗಂಭೀರ ಅಕ್ರಮಗಳು. ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನಲ್ಲಿ ಶಿರಗುಪ್ಪಿಯಿಂದ ಜೋಗುಳದವರೆಗೆ ನಿರ್ಮಾಣವಾಗುತ್ತಿರುವ ಸುಮಾರು 4 ಕೋಟಿ ರೂಪಾಯಿ ಮೊತ್ತದ ರಸ್ತೆ ಕಾಮಗಾರಿಯಲ್ಲಿ ಗುಣಮಟ್ಟದ ಗಂಭೀರ ಲೋಪಗಳು ಬೆಳಕಿಗೆ ಬಂದಿವೆ. ರಸ್ತೆ ಕಾಮಗಾರಿ ಕಳಪೆ ಗುಣಮಟ್ಟದಲ್ಲಿ ನಡೆಯುತ್ತಿರುವುದನ್ನು ಗಮನಿಸಿದ ಕ್ವಾಲಿಟಿ ಕಂಟ್ರೋಲ್ ಅಧಿಕಾರಿಯಾಗಿ ಭೇಟಿ ನೀಡಿದ ಶ್ರೀಮತಿ ಗೌಂಡಿ ಮೇಡಂ ಸಂಬಂಧಿಸಿದ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಲ್ಯಾಬ್ ಪರೀಕ್ಷೆ ಹಾಗೂ ಗುಣಮಟ್ಟದ ದಾಖಲೆಗಳ ಬಗ್ಗೆ ಪ್ರಶ್ನೆ ಕೇಳಿದಾಗ ಅಧೀನಾಧಿಕಾರಿಗಳು ತಡವಡಿಸುವ ನಡೆ ತಳೆದಿದ್ದಾರೆ. ಗುತ್ತಿಗೆದಾರರು ರಸ್ತೆ ಸಂಚಾರದ ನಿಯಮ ಉಲ್ಲಂಘನೆ ಮಾಡಿ ದುಡಿಮೆ ಮಾಡುತ್ತಿರುವುದು ಸಹ ಎತ್ತಿ ಹಿಡಿದಂತಾಗಿದೆ. ಅಗಲೀಕರಣದಲ್ಲಿ ಸರಿಯಾದ ಡಿವೈಡರ್ ಅಥವಾ ರಿಫ್ಲೆಕ್ಟರ್ಗಳನ್ನು ಸ್ಥಾಪಿಸದಿರುವುದು ಭವಿಷ್ಯದಲ್ಲಿ ಅಪಘಾತಗಳಿಗೆ ಆಹ್ವಾನ ನೀಡಬಹುದಾದ ಸ್ಥಿತಿಯನ್ನ ನಿರ್ಮಿಸಿದೆ. ಈ ರಸ್ತೆಯು ಕಾಗವಾಡ ಶಾಸಕ ರಾಜು ಕಾಗೆ ಅವರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಹೊಂದುತ್ತಿರುವ ಪ್ರಮುಖ ರಸ್ತೆ ಆಗಿದ್ದು, ಸಾರ್ವಜನಿಕ ಸುರಕ್ಷತೆ, ರಸ್ತೆ ಗುಣಮಟ್ಟ ಹಾಗೂ ಕಾನೂನು ಪಾಲನೆಯ ಕುರಿತು ಇನ್ನಷ್ಟು ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕಾದ ಅಗತ್ಯವಿದೆ.
ಒಳಗ ನಮಗೆ ಏನೇನಂತಾರ ಗೊತ್ತೈತಿಲ್ಲ? ಅಂತಾರೋ ಇಲ್ಲೋ? ನಿಮ್ ಸಾಹೇಬ್ ನಂಗ್ ಸಂಜೆ ತನಕ ಕುಡ್ಸ್ಕೊಳಕ್ತಾರ ಈಗ. ಕುಡ್ಸ್ಕೊತಾರಿಲ್ಲ? ಯಾಕೆ ಕುಡ್ಸ್ಕೊತಾರೋ? ಬರ್ಕೊ. No book has been, ಇದು ಲ್ಯಾಬ್ ಸರ್ಟಿಫಿಕೇಟ್ ಎಲ್ಲ ಡಿಸ್ಪ್ಯಾಚ್ ಆಗಿದ್ದು ಕಾಪಿ ತೋರ್ಸು. 15 15 ದಿವಸ ತನಕ ನೀವು ಇಲ್ಲಿ ಎಲ್ಲೈತಿ GPS ಹೊಡೆದು ಫೋಟೋ ಎಲ್ಲೈತಿ? ಮತ್ತು ಎಲ್ಲೈತಿ? ಮತ್ತೆ ಈಗ 15 ದಿವಸ ಲ್ಯಾಬ್ ಸರ್ಟಿಫಿಕೇಟ್ ಮತ್ತ ಲ್ಯಾಬ್ ಇದ್ದ ನೀವು ಹೆಂಗ್ ಕೆಲಸ ಚಾಲು ಮಾಡಿದ್ರಿ? ಈಗ ಏನ್ ಮಾಡೋರು ಹೇಳಿ ನೋಡ್ರಿ. ಅಲ್ಲಿ ಬರ್ರಿ, ಈಗ ತೋರ್ಸಲಿ, ಬಸವನ ಬಾಗೇವಾಡಿ ತೋರ್ಸಲಿ, ಹೆಂಗ್ ಓಡಾಡತ್ತಾರ. ನೀ ಲ್ಯಾಬ್ ಎಸ್ಟಾಬ್ಲಿಷ್ ಮಾಡುಲ್ದ, ನಿನ್ ಕಡೆ ಮಟೀರಿಯಲ್ ಏನ್ ಟೆಸ್ಟ್ ಮಾಡಕ್ ಇರುಲ್ದ, ನೀ ಕೆಲಸ ಹೆಂಗ್ ಚಾಲು ಮಾಡಿ? ಹೆಂಗ್ ಮಾಡಿ? ಒಂದ್ ರಿಜಿಸ್ಟರ್ ತಗೊಂಡ್ ಬಂದ್ ಯಾವ ದಿವ್ಸ ಕೆಲಸ ಚಾಲು ಆಗೈತೆ ಅಂತ ಎಲ್ಲಿ ಬರ್ದಿ? ಈಗ ಏನೇನ್ ಹಾಕ್ಯಾರ ಅಂತ ಎಲ್ಲಿ ಬರ್ದಿ? ಬಾಕ್ಸ್ ಕಟ್ಟಿಂಗ್ ಆಗಿದ್ದು ಎಲ್ಲಿ ಬರ್ದಿ ತೋರ್ಸ್ ನಂಗೆ. ನಿನ್ ಬುಕ್ ಐತಿ, ಡೈರಿ ಐತಿ, ಎಲ್ಲಿ ಬರ್ದಿ? ಯಾವ ದಿವ್ಸ ನೀನ್ ಐನಾಟ್ ಕೊಟ್ಟಿ, ಎಲ್ಲಿ ಬರ್ದಿ ಅದು ತೋರ್ಸ್ ನಂಗೆ. ಎಷ್ಟು ಸಲ ಸೈಟ್ ಮೇಲೆ ಬಂದಿ ತೋರ್ಸ್. ಎಷ್ಟು ರೋಲರ್ ಹೊಡಿಸಿದ್ರೆ ಇದು ಕಾಂಪ್ಯಾಕ್ಷನ್ ಆಗ್ತೈತೆ ಅಂತ ಹೇಳಿ.
ಮಾಡೋದಿತ್ತಂದ್ರೆ ಕೆಲಸ ಮಾಡಿ, ಇಲ್ಲಂದ್ರೆ ಹೊರಗೆ ಹಾಕ್ತಾರೆ. ಇನ್ವಾಲ್ವ್ಮೆಂಟ್ ತೋರ್ಸಿ ಕೆಲಸ ಮಾಡೋರಿದ್ರೆ ಇದು ಸೈಟ್ ಮೇಲೆ, ಇಲ್ಲಾಂದ್ರೆ ನಿಮ್ ಎಲ್ಲಾರ್ದು ಹೆಸರು ಅಲ್ಲಿ ಕೊಡ್ತೀನಿ, ಹೊರಗೆ ಹಾಕ್ತಾರೆ.
ಕಾಂಟ್ರಾಕ್ಟರ್ ಯಾರು ಬಂದಿರೋ ರಿಪ್ರೆಸೆಂಟೇಟಿವ್?